ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹೊಡೆತದ ಮೇಲೆ ಹೊಡೆತ, ಹೊಡೆತದ ಮೇಲೆ ಹೊಡೆತ, ಏಟಿನ ಮೇಲೆ ಏಟು, ಏಟಿನ ಮೇಲೆ ಏಟು. ಈ ಬಾರಿಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿ ಭಾರಿ ಹಿನ್ನಡೆ ಕಂಡಂಥವರು ಇಬ್ಬರು ರಾಜಕಾರಣಿ. ಒಂದು ಅರವಿಂದ್ ಕೇಜ್ರಿವಾಲ್. ಯಾವ ಲೆಕ್ಕಾಚಾರವನ್ನು ಈ ಬಾರಿಯ ಲೋಕಸಭಾ ಚುನಾವಣೆಗೆ ಅವರು ಮಾಡಿಕೊಂಡಿದ್ರು ಅದಕ್ಕೆ ತದ್ವಿರುದ್ಧವಾದಂತಹ ಘಟನಾವಳಿಗಳು ನಡೆದವು. ಅದರ ಬಗ್ಗೆ ಸವಿಸ್ತಾರವಾಗಿ ಪ್ರತಿದಿನ ಒಂದಿಲ್ಲ ಎರಡು ಕಂತುಗಳಲ್ಲಿ ಹೇಳ್ತಾ ಇದ್ದೇವೆ. ಈಗ ಪ್ರಸ್ತಾಪ ಮಾಡ್ತಾ ಇರೋದು ಮಮತಾ ಬೇಗಂ ಅವ್ರ ಬಗ್ಗೆ. ನಿಮಗೆ ಗೊತ್ತು, ಏಕಕಾಲಕ್ಕೆ ಆರು ಲಕ್ಷ ಶಿಕ್ಷಕರ ನೇಮಕಾತಿಯನ್ನೇ ಕಲ್ಕತ್ತಾ ಹೈಕೋರ್ಟ್ ಇದ್ದಕ್ಕಿದ್ದ ಹಾಗೆ ರದ್ದು ಮಾಡಿತು. ಏಕೆಂದರೆ ಯಾವ ಕಾನೂನು ಇದೆಯೋ, ಯಾವ ಮಾನದಂಡ ಇದೆಯೋ ಅದಕ್ಕೆ ತದ್ವಿರುದ್ಧವಾಗಿ ನೇಮಕಾತಿಯನ್ನು ಮಾಡಲಾಗಿದೆ. ಇದರಲ್ಲಿ ಬಹಳ ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ನಡೆದಿದೆ ಮತ್ತು ಯಾವ ಶಿಕ್ಷಕರ ನೇಮಕಾತಿಗೆ ಮೆರಿಟನ್ನು ಬಹಳ ಮುಖ್ಯವಾದ ಮಾನದಂಡ ಅಂತ ಇಟ್ಕೋಬೇಕಾಗಿತ್ತು, ಅದರಲ್ಲಿ ನಕಲಿ ದಂಧೆ ನಡೆದಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಇದ್ದಕ್ಕಿದ್ದ ಹಾಗೆ ಎಲ್ಲ ಶಿಕ್ಷಕರ ನೇಮಕಾತಿಯನ್ನು ರದ್ದು ಮಾಡಿಬಿಟ್ಟಿತ್ತು ಕಲ್ಕತ್ತಾ ಹೈಕೋರ್ಟ್. ತದನಂತರ ಮಮತಾ ಬೇಗಂ ಅವರು ತಕ್ಷಣ ಧಾವಿಸ್ತಾರೆ ಸುಪ್ರೀಂ ಕೋರ್ಟ್ಗೆ. ನಿಮಗೆ ಗೊತ್ತು, ಸುಪ್ರೀಂ ಕೋರ್ಟ್ನಲ್ಲಿ ಇಂಥವಕ್ಕೆ ತಕ್ಷಣ ಅದಕ್ಕೆ ತಡೆಯಾಜ್ಞೆ ದೊರೆತೆ ದೊರೆಯುತ್ತೆ, ತನಿಖೆಯನ್ನು ಮುಂದುವರಿಸತ್ತೆ ಇದ್ರ ಕುರಿತಾಗಿ ಆಗಿರುವಂಥ ಮಾಲ್ ಪ್ರಾಕ್ಟೀಸ್ಗಳ ಬಗ್ಗೆ. ಆದರೆ ಯಾವ ಶಿಕ್ಷಕರು ಮನೆಗೆ ಹೋಗಬೇಕಾಗಿತ್ತಲ್ಲ, ಅವರ ಮನೆ ಕಳಿಸಲಾರ್ದೆ ಅವರವ್ರ ಕೆಲಸಗಳಲ್ಲಿ ಅವರು ಇರಬಹುದು ಅನ್ನುವಂಥ ತಡೆಯಾಜ್ಞೆಯನ್ನು ಕೊಡತ್ತೆ. ಈಗ ವಿಷಯವೇನು? ಈಗ ಇನ್ನೊಂದು ಅಂಥದೇ ಬಹಳ ದೊಡ್ಡದಾದಂಥ ಪ್ರಕರಣವನ್ನು ಕಲ್ಕತ್ತಾ ಹೈಕೋರ್ಟು ಖುಲಾಸೆಗೊಳಿಸಿದೆ. ಏನು ಪ್ರಕರಣ? ಈ ಮಮತಾ ಬೇಗಂ ಇದಾರಲ್ಲ, ಎರಡು ಸಾವಿರದ ಹನ್ನೊಂದು ಮೇನಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮುಖ್ಯಮಂತ್ರಿ ಆಗಿದ್ರು. ಅಲ್ಲಿಂದ ಇಲ್ಲಿವರೆಗೂ ಈ ಅಮ್ಮ ಮಾಡಿರೋ ಕೆಲಸ ಏನು ಗೊತ್ತಾ? ಯಾರ್ಯಾರು ಮುಸಲ್ಮಾನರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೋ ಅವರಿಗೆಲ್ಲ ಹಿಂದುಳಿದ ವರ್ಗಗಳ ಸರ್ಟಿಫಿಕೇಟನ್ನು ಅವರಿಗೆ ನೀಡಲಾಗಿದೆ. ಯಾವ ಆಧಾರದ ಮೇಲೆ ನೀಡಲಾಗಿದೆ? ಮುಸಲ್ಮಾನರಲ್ಲಿರುವಂಥ ಉಪಪಂಗಡಗಳು, ಉಪಜಾತಿಗಳೇನಿದಾವೆ, ಎಪ್ಪತ್ತೇಳು ಜಾತಿ ಇದಾವಂಥದ್ರಲ್ಲಿ ಆ ಜಾತಿಗಳನ್ನು ಗುರುತಿಸಿ ಅದರ ಮೂಲಕ ಇವರೆಲ್ಲ ಹಿಂದುಳಿದ ಒ ಬಿ ಸಿಗಳು ಬರ್ತಾರೆ, ಇವರು ಒ ಬಿ ಸಿ ಕ್ಯಾಟಗರಿನಲ್ಲಿ ಬರ್ತಾರೆ ಅಂತ ಅವ್ರನ್ನೆಲ್ಲ ಸೇರಿಸ್ಬಿಟ್ಟಿದ್ದಾರೆ. ಅಂದರೆ ಯಾವ S C, S T, O B C A, O B C B ಈ ರೀತಿ ಬೇರೆ ಬೇರೆ ಶ್ರೇಣಿಯಲ್ಲಿ ಯಾರ್ಯಾರು ಸರ್ಕಾರದ ಸವಲತ್ತುಗಳನ್ನು ಪಡಿತಾ ಇದ್ರೋ ಅವರ ಕೋಟಾ ಏನಿದೆ ಆ ಕೋಟಾನಲ್ಲಿ ಮುಸಲ್ಮಾನರನ್ನು ಸೇರಿಸಿಬಿಡಲಾಗಿದೆ. ಎಷ್ಟು ಜನ ಇದ್ದಾರೆ ಈ ರೀತಿ? ಐದು ಲಕ್ಷ ಜನ ಈ ರೀತಿ ಸರ್ಟಿಫಿಕೇಟ್ಗಳನ್ನು ಪಶ್ಚಿಮ ಬಂಗಾಳದ ಸರ್ಕಾರದಿಂದ ಪಡೆದಿದ್ದಾರೆ. ಕೇಸ್ ಹಾಕಿದ್ದು ಯಾವಾಗ? ಎರಡು ಸಾವಿರದ ಹನ್ನೊಂದರಲ್ಲಿ. ತೀರ್ಮಾನ ಆಗಿರೋದು ಬುಧವಾರ ದಿವಸ ನಿನ್ನೆ. ಏನಂತ ತೀರ್ಮಾನ ಆಗತ್ತೆ? ಎಲ್ಲ ಮಾನದಂಡಗಳನ್ನು ಗಾಳಿಗೆ ತೂರಿ ಹತ್ತೊಂಬತ್ತು ನೂರ ತೊಂಬತ್ಮೂರರ ಪಶ್ಚಿಮ ಬಂಗಾಲ ಹಿಂದುಳಿದ ವರ್ಗಗಳ ಆಯೋಗದ ಶಿಫಾರಸುಗಳೇನಿದೆ, ಅದರ ಕಾಯ್ದೆ ಏನಾಗಿದೆ, ಆ ಕಾಯ್ದೆಯಲ್ಲಿರುವಂಥ ಮಾನದಂಡವನ್ನು ಗಾಳಿಗೆ ತೂರಿ ಕೇವಲ ತುಷ್ಟೀಕರಣಕ್ಕಾಗಿ, ಯಾವುದೋ ಒಂದು ವರ್ಗವನ್ನು ಓಲೈಸಲಿಕ್ಕಾಗಿ ಈ ರೀತಿಯಾದಂಥ ಪ್ರಮಾಣ ಪತ್ರಗಳನ್ನು ನೀಡಲಾಗಿದೆ. ಯಾರು ಅಲ್ಪಸಂಖ್ಯಾತರಾಗಿದ್ದಾರೋ ಆ ಅಲ್ಪಸಂಖ್ಯಾತರನ್ನ ದಲಿತರಿಗೆ ಸಲ್ಲಬೇಕಾದಂಥ, ಹಿಂದುಳಿದ ವರ್ಗಗಳವರಿಗೆ ಸಲ್ಲಬೇಕಾದಂಥ ಸವಲತ್ತುಗಳು ಬಳ ಬಳಸಿಕೊಳ್ಳಿಕ್ಕಾಗಿ ಪ್ರಮಾಣ ಪತ್ರಗಳನ್ನು ವಿತರಿಸಲಾಗಿದೆ. ಅಷ್ಟೂ ಪ್ರಮಾಣ ಪತ್ರಗಳನ್ನು ರದ್ದುಗೊಳಿಸಬೇಕು. ಎಲ್ಲಿಂದ ಎರಡು ಸಾವಿರದ ಹತ್ತರಿಂದ ಇಲ್ಲಿಯವರೆಗೂ ಎಷ್ಟು ಜನರಿಗೂ ಈ ಪ್ರಮಾಣ ಪತ್ರ ದೊರಕಿದಾವೋ ಅವೆಲ್ಲವೂ ಅಸಿಂಧುಗೊಳ್ಳುತ್ತವೆ. ಒಂದೇ ಒಂದು ಇದರಲ್ಲಿ ವಿನಾಯಿತಿ ಏನಪ್ಪ ಅಂದರೆ, ಈ ಪ್ರಮಾಣ ಪತ್ರವನ್ನು ಬಳಸಿ ಯಾರ್ಯಾರು ಈಗ ನೌಕರಿಗೆ ನೌಕರಿ ಮಾಡ್ತಾ ಇದ್ದಾರೆ, ಉದ್ಯೋಗವನ್ನು ಪಡೆದಿದ್ದಾರೋ ಅವರಿಗೆ ಇದು ಅನ್ವಯ ಆಗುವುದಿಲ್ಲ. ಮತ್ತು ಯಾರ್ಯಾರು ಇದನ್ನು ಲಗತ್ತಿಸಿ ಈಗಾಗಲೇ ಕೆಲಸವನ್ನು ಪಡಿತೀವಿ ಅಂತ ನೇಮಕಾತಿ ಆದೇಶ ಬಂದಿದೆಯೋ ಅವರಿಗೆ ಇದು ಅನ್ವಯ ಆಗುವುದಿಲ್ಲ. ಬಾಕಿ ಎಲ್ಲರೂ ಕೂಡ ಈ ರೀತಿಯಾದಂಥ ಪ್ರಮಾಣ ಪತ್ರ ಬಳಸಿ, ಇದು ಮೇಲ್ನೋಟಕ್ಕೆ ಸಿಂಧುತ್ವ ಆಗಿರುವಂಥ ಸರ್ಕಾರಿ ಪ್ರಮಾಣ ಪತ್ರ ಆದರೂ ಕೂಡ ಇದಕ್ಕೆ ಕಾನೂನಿನ ಸಿಂಧುತ್ವ ಇರೋದಿಲ್ಲ, ಆದ್ದರಿಂದ ಇದು ರದ್ದಾಗುತ್ತದೆ. ನೋಡಿ ಹೇಗಿದೆ, ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ನಿಮಗೆ ಆಗಿರುವಂಥ ದೊಡ್ಡ ಪ್ರಮಾದ ಗೊತ್ತು. ಇಲ್ಲಿ ಹಿಂದುಳಿದ ವರ್ಗದವರ ಎಸ್ ಸಿ ಎಸ್ ಟಿಗಳಿಗಿರುವಂಥ ಕೋಟಾದಲ್ಲಿ ಮುಸಲ್ಮಾನರು ತಂದು ಹಾಕುವಂಥ ತೆಲಂಗಾಣದಲ್ಲಿಯೂ ಆಗಿದೆ. ಕರ್ನಾಟಕದವರು ಸಿದ್ದರಾಮಯ್ಯವರು ನಾವು ಆ ರೀತಿ ಮಾಡೇ ಇಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ಎರಡೇ ಎರಡು ರಾಜ್ಯಗಳು ಇಂಥದೊಂದು ದುಸ್ಸಾಹಸವನ್ನು ಮಾಡಿರುವುದು. ಅದನ್ನು ಬಿಟ್ಟರೆ ಪಶ್ಚಿಮ ಬಂಗಾಳ ಅವತ್ತಿಂದ ಇವತ್ತಿನವರೆಗೂ ಇವ್ರನ್ನ ಒ ಬಿ ಸಿ ಶ್ರೇಣಿ ಶ್ರೇಣಿಗೆ ಸೇರಿಸಲಾಗಿದೆ ಮುಸಲ್ಮಾನರನ್ನ. ಅವ್ರನ್ನ ಮುಸ್ ಮುಸಲ್ಮಾನರನ್ನ ಪಸ್ಮಂದ ಮುಸಲ್ಮಾನರು ಅಂತ ಕರೀತಾರೆ ಅವ್ರನ್ನ. ಇದರಲ್ಲಿ ಎರಡು ರೀತಿಯ ಕ್ಯಾಟ್ ನಮ್ಮಲ್ಲಿ ಹೇಗೆ ನೋಡಿ, ಹಿಂದೂ ಧರ್ಮದ ಬಗ್ಗೆ ಎಲ್ಲರೂ ಮಾತಾಡೋದೇನು, ಇಲ್ಲಿ ಅಸ್ಪೃಶ್ಯತೆ ಇದೆ, ಇಲ್ಲಿ ಮೇಲು ಕೀಳು ಭಾವ ಇದೆ, ಇಲ್ಲಿ ಪ್ರತಿಯೊಬ್ಬರನ್ನು ಮೇಲು ಕೀಳು ದೃಷ್ಟಿಕೋನದಲ್ಲಿ ನೋಡ್ತಾರೆ, ಅದರಿಂದ ಹಿಂದೂ ಧರ್ಮ ಬೇಡ ಅಂತ ಭಾಳಷ್ಟು ಜನ ಮಾತಾಡುವಂಥ ಮಾತು. ಹಿಂದೂ ಧರ್ಮದ ವಿರುದ್ಧ ಮಾತನಾಡುವಾಗ ಇದನ್ನು ಬಹಳ ಮುಖ್ಯವಾದಂಥ ಅಸ್ತ್ರವನ್ನಾಗಿ ಬಳಸ್ತಾರೆ. ಆದರೆ ಮುಸಲ್ಮಾನರಲ್ಲಿ ಯಾವ ರೀತಿಯದಾದಂಥ ಅಸ್ಪೃಶ್ಯತೆ ಇದೆ, ಮೇಲು ಕೀಳು ಅನ್ನೋದಿದೆ ಅನ್ನೋದು ಈ ಒಂದೇ ಒಂದು ಕಾರಣದಿಂದ ಗೊತ್ತಾಗುತ್ತೆ. ಎಪ್ಪತ್ತೇಳು ಕ್ಯಾಟಗರಿ ಬರ್ತಾವಂತಲ್ಲಿ. ಆದರೆ ಅವರೆಲ್ಲ ಮೂಲಭೂತವಾಗಿ ಅವರು ಮುಸಲ್ಮಾನರು ಅಂತ ಅವ್ರನ್ನ ಕನ್ಸಿಡರ್ ಮಾಡಲಾಗತ್ತೆ ಮತ್ತು ಅವ್ರಿಗೆಲ್ಲರಿಗೂ ಅಲ್ಪಸಂಖ್ಯಾತರು ಅನ್ನುವಂಥ ಏನೇನು ಸವಲತ್ತುಗಳು ಆ ಸವಲತ್ತುಗಳನ್ನ ಪಡಿತಾ ಇರ್ತಾರೆ ಇಷ್ಟು ವರ್ಷದಿಂದ ಅವರು. ಅವರ ಸಂಸ್ಥೆಗಳಿರ್ತವೆ, ಅವರಿಗೆ ಹಜ್ಗೆ ಸಹಾಯಧನ ಸಿಗ್ತಾ ಇರುತ್ತೆ, ಅವ್ರಿಗೆ ಅಲ್ಪಸಂಖ್ಯಾತರ ಸಹಾಯಧನ ಅಂತ ಸಿಗುತ್ತೆ, ಅಲ್ಪಸಂಖ್ಯಾತರ ಸಂಸ್ಥೆಗಳಿಗೆ ಏಡ್ಗಳು ಸಿಗ್ತವೆ, ಎಲ್ಲ ರೀತಿಯ ಸವಲತ್ತುಗಳಿರ್ತವೆ. ಆ ಸವಲತ್ತಿನ ಜೊತೆಗೆ ಈ ಹಿಂದೂ ಧರ್ಮದಲ್ಲಿರುವಂಥ ಹಿಂದುಳಿದ ವರ್ಗಗಳೇನಿದಾವೆ ಆ ಸವಲತ್ತನ್ನು ಕಬಳಿಸುವಂಥ ವ್ಯವಸ್ಥೆಗೆ ಈ MamataBanerjee ಇಂಥದೊಂದು ವ್ಯವಸ್ಥೆಯನ್ನು ಮಾಡಿ, ವ್ಯೂಹವನ್ನು ಮಾಡಿ ಐದು ಲಕ್ಷ ಜನರಿಗೆ ಈ ರೀತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಯಾವಾಗ ಈ ರೀತಿಯದಾದಂಥ ಆದೇಶ ಬರುತ್ತೋ, ತೀರ್ಪು ಬಂದ್ಬಿಡುತ್ತೆ ಬುಧವಾರ ದಿವಸ ಕಲ್ಕತ್ತಾ ಹೈಕೋರ್ಟಿಂದ, ಇದ್ದಕ್ಕಿದ್ದ ಹಾಗೆ ವ್ಯಗ್ರರಾಗ್ತಾರೆ, ಕುಪಿತರಾಗ್ತಾರೆ, ಕೋಪೋದ್ರಿಕ್ತರಾಗ್ತಾರೆ. ಇದನ್ನು ನಾವು ಪರಿಗಣಿಸುವುದಿಲ್ಲ, ಕಲ್ಕತ್ತಾ ಹೈಕೋರ್ಟ್ನ ತೀರ್ಪನ್ನು ನಾವು ಒಪ್ಪುವುದಿಲ್ಲ, ಇದು ಭಾರತೀಯ ಜನತಾ ಪಕ್ಷದ ತೀರ್ಪು, ಇದು ಆರ್ ಎಸ್ ಎಸ್ನ ತೀರ್ಪು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕೊಂದು ಕಾರಣನೂ ಇದೆ. ಏನಂದರೆ, ಮೊನ್ನೆ ಒಬ್ಬ ಜಡ್ಜಲ್ಲಿ ರಿಟೈರ್ ಆದರು, ಮೂವತ್ತೇಳು ವರ್ಷಗಳ ಸರ್ವಿಸ್ ಮಾಡಿದ್ದಾರೆ, ಅತ್ಯಂತ ನಿಷ್ಪಕ್ಷಪಾತವಾಗಿ ಸೇವೆಯನ್ನು ಮಾಡಿದ್ದೇನಂತ ಕ ಬಹಿರಂಗವಾಗಿ ಹೇಳ್ಕೊಂಡ್ರು. ChittaranjanDas ಅಂತ ಅವ್ರ ಹೆಸರು. ಅವ್ರು ಹೇಳ್ತಾರೆ, ನನ್ನ ಪ್ರಾಥಮಿಕ ಜೀವನದಲ್ಲಿ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯನಾಗಿದ್ದೆ. ನನ್ನ ಜೀವನದಲ್ಲಿ ಶಿಸ್ತನ್ನು ಕಲಿಸಿದ್ದು, ಸಂಘಟನಾತ್ಮಕವಾಗಿ ಬದುಕುವನ್ನು ಬದುಕುವುದನ್ನು ಕಲಿಸಿದ್ದು, ನಿಷ್ಪಕ್ಷಪಾತವಾಗಿ ಜೀವನವನ್ನು ಮಾಡುವುದನ್ನು ಕಲಿಸಿದ್ದೇ ನನಗೆ ಆರ್ ಎಸ್ ಎಸ್ಸು. ನಾನು ಏನಾದರೂ ಇಷ್ಟು ವರ್ಷ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗಿದ್ದರೆ ಆರ್ ಎಸ್ ಎಸ್ನ ಸಂಸ್ಕಾರ ನನಗೆ ಸಿಕ್ಕಿರೋದ್ರಿಂದ ನಾನು ಇಷ್ಟೆಲ್ಲ ಇಷ್ಟು ವರ್ಷ ನಾನು ಕೋರ್ಟಿನಲ್ಲಿ ನಿಷ್ಪಕ್ಷಪಾತವಾಗಿ ಸೇವೆ ಸಲ್ಲಿಸಲಿಕ್ಕೆ ಸಾಧ್ಯ ಆಯಿತು. ಒಂದು ವೇಳೆ ಈಗ ನಾನು ನಿವೃತ್ತನಾಗಿದ್ದೇನೆ, ಇನ್ನು ಮುಂದೆ ಏನಾದರೂ ನನ್ನ ಸೇವೆಯನ್ನು ಪಡಿಬೇಕು ಅಂತ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬಯಸಿದರೆ ನಾನು ಅದಕ್ಕೆ ಸಿದ್ಧನಿದ್ದೇನೆ ಅಂತ ಸ್ಪಷ್ಟವಾಗಿ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಇದೇನು ನಿಷೇಧಿತ ಆರ್ಗನೈಸೇಷನ್ ಅಲ್ಲ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಅಲ್ಲ, ಡಿ ವೈ ಎಫ್ ಐ ಅಲ್ಲ, ಸಿಮಿ ಅಲ್ಲ, ಯಾವುದೋ ಉಗ್ರ ಸಂಘಟನೆ ಅಲ್ಲ. ಈ ದೇಶದಲ್ಲಿ ರಾಷ್ಟ್ರೀಯತೆಯನ್ನು, ಅಖಂಡ ರಾಷ್ಟ್ರವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದರ ಸದಸ್ಯನಾಗಿದ್ದೆ ಅಂತ ಅವ್ರು ಹೇಳ್ಕೊತಾರೆ. ಯಾವಾಗ ಇವ್ರು ಹೇಳ್ಕೊಂಡ್ಬಿಡ್ತಾರೋ ಅವ್ರಿಗೆ ಇನ್ನಷ್ಟು ಜಾಸ್ತಿ ಪುಷ್ಟಿ ಸಿಕ್ಬಿಡುತ್ತೆ ಮಮತಾ ಬೇಗಂಗೆ. ಅವ್ರು ಹೇಳ್ತಾರೆ, ಇಲ್ಲಿರೋರೆಲ್ಲ ಬಿ ಜೆ ಪಿ ಅವರು, ಆರ್ ಎಸ್ ಎಸ್ ಅವರು, ಅವರೇ ರಿಟೈರ್ ಆಗುವಾಗ ಭಾಷಣ ಮಾಡಿ ಹೇಳಿದ್ದಾರೆ, ಈಗ ಬರ್ತಾ ಇರೋ ತೀರ್ಪುಗಳೆಲ್ಲ NarendraModi ಪರವಾಗಿ ಬರ್ತಾ ಇದ್ದಾವೆ, ನ್ಯಾಯಾಂಗ ವ್ಯವಸ್ಥೆ ಸಂಪೂರ್ಣವಾಗಿ NarendraModi ಹೇಳ್ದ ಹಾಗೆ ಕೇಳ್ತಾ ಇದೆ. ನೋಡಿ ಹೆಂಗಿದೆ ಇವರ ಆಲೋಚನಾ ಶೈಲಿ ಹೇಗಿದೆ. ಇನ್ನೊಬ್ಬ ಜಡ್ಜ್ ನಿಮಗೆ ಗೊತ್ತಿದೆ, ಅವರು ಇದ್ದಕ್ಕಿದ್ದ ಹಾಗೆ ವಾಲಂಟಿಯರ್ ರಿಟೈರ್ಮೆಂಟ್ ತೊಗೊಂಡ್ರು, ತೊಗೊಂಡು ಭಾರತೀಯ ಜನತಾ ಪಕ್ಷದ ಪರವಾಗಿ ಚುನಾವಣೆಯಲ್ಲಿ ಈ ಬಾರಿ ಸೆಣಸಿದ್ದಾರೆ. ಫಲಿತಾಂಶ ಏನಾಗುತ್ತೋ ಗೊತ್ತಿಲ್ಲ. ಮೊನ್ನೆ ಇದ್ದಕ್ಕಿದ್ದ ಹಾಗೆ ಮಮತಾ ಬೇಗಂ ಅವ್ರ ಬೆಲೆ ಎಷ್ಟು ಅಂತ ಕೇಳ್ಬಿಟ್ರು ಅವ್ರು. ಭಾಳ ದೊಡ್ಡ ಮಟ್ಟದ ವಿವಾದ ಉಂಟಾಯಿತು. ಇವರು ಯಾವಾಗಲೂ ಅವ್ರಿಗೆ ಚಾಲೆಂಜ್ ಮಾಡ್ತಾಯಿದ್ರು ಮಮತಾ ಬೇಗಂ ಅವರು. ತಾಕತ್ತಿದ್ರೆ ಚುನಾವಣೆ ನಿಂತು ತೋರಿಸು, ಜಡ್ಜ್ ಆಗಿ ಪೀಠದಲ್ಲಿ ಕುತ್ಕೊಂಡು ಮಾತಾಡೋದು ದೊಡ್ಡ ವಿಷಯ, ಯಾರು ಬೇಕಾದ್ರೂ ಮಾತಾಡ್ತಾರೆ, ಚುನಾವಣೆಯಲ್ಲಿ ಜನರನ್ನ ಎದುರಿಸೋದು ಭಾಳ ಮುಖ್ಯ ಅಂತ. ಆ ಮನುಷ್ಯ ಇದ್ದಕ್ಕಿದ್ದ ವಾಲಂಟಿಯರ್ ರಿಟೈರ್ಮೆಂಟ್ ಹಾಕ್ತಾರೆ. ರಿಟೈರ್ಮೆಂಟ್ ಹಾಕಿ ನೇರವಾಗಿ ಚುನಾವಣೆ ಕಣಕ್ಕೆ ಇಳ್ತಾರೆ, ಭಾರತೀಯ ಜನತಾ ಪಕ್ಷದಿಂದ ಕಂಟೆಸ್ಟ್ ಮಾಡ್ತಾರೆ. ಈ ಎರಡು ಪ್ರಕರಣ ಆದ ತಕ್ಷಣ ಈಕೆಗೆ ಕಣ್ಣು ಕೆಂಪಗಾಗಿಬಿಡ್ತವೆ. ಕಣ್ಣು ಕೆಂಪಗಾಗಿ ಏನೇ ತೀರ್ಪುಗಳು ಬಂದರೂ ಅದು ಭಾರತೀಯ ಜನತಾ ಪಕ್ಷದ ತೀರ್ಪು ಅಂತ. ಇವರು ಪಾರ್ಥ ಚಟರ್ಜಿ ಚಾಮುಂಡಿ ಬೆಟ್ಟದಾಗೆ ದುಡ್ಡನ್ನು ಹೊಡೆದು ಶಿಕ್ಷಕರ ನೇಮಕಾತಿ ಮಾಡಿದ್ದನ್ನು ಈಕೆ ಮರ್ತು ಬಿಡ್ತಾರೆ. ಭಾಳ ದೊಡ್ಡ ಮಟ್ಟದ ಹಗರಣ ಆಗಿದೆ. ಯಾವ ಶಿಕ್ಷಣ ವ್ಯವಸ್ಥೆಯಲ್ಲಿ ಪಾರದರ್ಶಕವಾಗಿರಬೇಕು, ಮೆರಿಟ್ ಆಧಾರದಲ್ಲಿ ಶಿಕ್ಷಕರು ಬರಬೇಕು, ತನ್ಮೂಲಕ ಸಮಾಜ ಕ್ರಾಂತಿ ಆಗಬೇಕು ಅನ್ನುವಂಥ ಆಲೋಚನೆ ಈ ಎಮ್ಮನಿಗೆ ಇಲ್ವೇ ಇಲ್ಲ. ಈಕೆ ಈ ರೀತಿ ತೀರ್ಪು ಬಂದ ತಕ್ಷಣ ನೇರವಾಗಿ ಗುರಿ ಮಾಡೋದು NarendraModi ಅವ್ರನ್ನ. ಈಗ ಇಂಥದ್ದೊಂದು ಮತ್ತೊಂದು ತೀರ್ಪು ಬಂದಿರುವುದರಿಂದ ಮುಸಲ್ಮಾನರಿಗೆ ವಿರುದ್ಧವಾಗಿ, ಅಂದರೆ ಯಾವ ಮುಸಲ್ಮಾನರನ್ನು ಅಲ್ಪಸಂಖ್ಯಾತರ ಬದಲು ಅವ್ರನ್ನ ಒ ಬಿ ಸಿ ಅಂತ ಸೇರಿಸಿರೋದ್ರ ವಿರುದ್ಧ ತೀರ್ಪು ಬಂದಿರುವುದರಿಂದ ಮ ಮಮತಾ ಬೇಗಂಗೆ ಚುನಾವಣೆಯಲ್ಲಿ ಇನ್ನಷ್ಟು ಹಿನ್ನಡೆಯಾಗುವ ಎಲ್ಲ ಸ್ಪಷ್ಟ ಸಾಧ್ಯತೆಗಳಿದ್ದಾವೆ. ಈಕೆ ಸುಮ್ಮನೆ ಕೂತ್ಕೊಳ್ಳೋದೆಲ್ಲ, ಮತ್ತೆ ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಅಲ್ಲಿಂದ ತಡೆಯಾಜ್ಞೆ ತರ್ತಾರೆ, ಬೇರೆ ವಿಚಾರ. ಆದರೆ ವಿಘ್ನ ಆಗಿದ್ದಂತೂ ನಾವು ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಹೇಳಿದೆ, ಅದು ಅರವಿಂದ್ ಕೇಜ್ರಿವಾಲ್ದು. ಆತನ ಕಪನ ನಾಟ ಕಪಟ ನಾಟಕದ ಮುಂದಿನ ಅಧ್ಯಾಯ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.